ಹೋರಾಟ ಮಾಡ್ತಾ ಇತ್ತು. ಮೊನ್ನೆ ವಿಧಾನ ಪರಿಷತ್ತು ವಿಧಾನಸಭೆಯಲ್ಲಿ ಸಲ ಸಲ ನಮ್ಮ ರಾಜಕಾರಣಿಗಳು ಈಗ ಗಂಡಸರಾಗಿದ್ದಾರೆ. ಈಗ ಅವರಿಗೆ ಅರಿವು ಬಂದಿದೆ, ನಾವು ಕನ್ನಡದ ವಿಚಾರದಲ್ಲಿ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಅಂತ ಹೇಳಿ ನಮ್ಮ ಎಲ್ಲ ರಾಜಕಾರಣಿಗಳು ಮನಸ್ಸು ಮಾಡಿ ವಿಧಾನ ಪರಿಷತ್ತು ವಿಧಾನಸಭೆಯಲ್ಲಿ ಅನುಮೋದನೆ ಆಗಿದೆ.
ಮೈಸೂರು ವಿಮಾನ ನಿಲ್ದಾಣಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಾಡ್ತಾ ಇತ್ತು. ಮೊನ್ನೆ ವಿಧಾನ ಪರಿಷತ್ತು ವಿಧಾನಸಭೆಯಲ್ಲಿ ಸಲ ಸಲ
ಈಗ ಕೇಂದ್ರ ಸರ್ಕಾರ ಕಳಿಸಿದ್ದಾರೆ. ಕೇಂದ್ರ ಸರ್ಕಾರದ ಅನುಮೋದನೆ ಈಗ ಗಂಡಸರಾಗಿದ್ದಾರೆ.
ನಮ್ಮ ರಾಜಕಾರಣಿಗಳು
ಪುಣ್ಯಭೂಮಿ ಬೇಕು,
ಈಗ ಅವರಿಗೆ ಅರಿವು ಬಂದಿದೆ, ನಾವು ಕನ್ನಡದ
ಪುಣ್ಯಭೂಮಿ ಬೇಕು.
ಕೊಡ್ತಾರ ಉದ್ದೇಶ ಹೇಳಿ ಸರ್.
ವಿಚಾರದಲ್ಲಿ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಅಂತ ಹೇಳಿ ನಮ್ಮ
ಉದ್ದೇಶ
ನಮ್ಗೆ ಡಾಕ್ಟರ್ ವಿಷ್ಣುವರ್ಧನ್ ಅವ್ರದ್ದು ಪುಣ್ಯಭೂಮಿ ಅಭಿಮಾನ್ ಸ್ಟುಡಿಯೋದಲ್ಲಿ ಆಗ್ಬೇಕು.
ಎಲ್ಲ ರಾಜಕಾರಣಿಗಳು ಮನಸ್ಸು ಮಾಡಿ ವಿಧಾನ ಪರಿಷತ್ತು ವಿಧಾನಸಭೆಯಲ್ಲಿ ಅನುಮೋದನೆ ಆಗಿದೆ.
ಅಲ್ಲಿ ನಮ್ಗೆ ಅಭಿಮಾನ್ ಸ್ಟುಡಿಯೋದಲ್ಲಿ ಅಭಿಮಾನಿಗಳಿಗೆಲ್ಲ ಪೂಜೆ ಮಾಡೋದಕ್ಕೆಲ್ಲ ತೊಂದರೆ ಕೊಡ್ತಾ ಇದಾರೆ ಅಲ್ಲಿ ಬಾಲಕೃಷ್ಣ ಕುಟುಂಬದವರು.
ಈಗ ಕೇಂದ್ರ ಸರ್ಕಾರ ಕಳಿಸಿದ್ದಾರೆ.
ಮತ್ತೆ ಅಲ್ಲಿ ಪುಣ್ಯ ಸ್ಮರಣೆ ಮಾಡೋದಕ್ಕೆಲ್ಲ ತೊಂದರೆ ಕೊಡ್ತಾ ಇದಾರೆ.
ಕೇಂದ್ರ ಸರ್ಕಾರದ ಅನುಮೋದನೆ ಆಗ್ಬೇಕು.
ಮತ್ತೆ ಅಲ್ಲಿ ಸರ್ಕಾರ ಪುಣ್ಯಭೂಮಿ ಅಭಿವೃದ್ಧಿ ಮಾಡಿಸ್ಬೇಕು.
ಅದಕ್ಕೋಸ್ಕರ ನಾನು ರಾತ್ರಿ ಪ್ರಹ್ಲಾದ್ ಜೋಶಿ.
ಮತ್ತೆ ನಮ್ಗೆ ಅಲ್ಲಿ ಅಭಿಮಾನಿಗಳಿಗೆ ಹೋಗೋದಕ್ಕೆ ಅಲ್ಲಿ ಪ್ರತಿಯೊಬ್ಬರು ಹೋಗೋದಕ್ಕೂ ಅವಕಾಶ ಕೊಡ್ತಾ ಇಲ್ಲ. ಅಲ್ಲಿ ಪೂಜೆ ಮಾಡ್ಕೊಳೋದಕ್ಕೂ ಅವಕಾಶ ಇಲ್ಲ. ಕೋರ್ಟು ಅಲ್ಲಿ ಅನುಮತಿ ಇಲ್ಲ ಅಂತ ಅಲ್ಲಿ ಸುಮ್ಮನೆ ಬಾಲಕೃಷ್ಣ ಕುಟುಂಬದವರಲ್ಲಿ ಹಾಕಿದ್ದಾರೆ. ಅಲ್ಲಿ ಯಾವುದೇ ಕೋರ್ಟ್ ಆರ್ಡರ್ ಪಾಸ್ ಮಾಡಿಲ್ಲ. ನಾವು ಅಭಿಮಾನಿಗಳಿಗೆಲ್ಲ ಅಭಿಮಾನ್ ಸ್ಟುಡಿಯೋದಲ್ಲಿ ಹಾಕ್ಬೇಕು, ನಮ್ಗೆ ಪುಣ್ಯಭೂಮಿನೇ ಬೇಕು. ಮೈಸೂರು ಅಲ್ಲಿ ಸ್ಮಾರಕ ಮಾಡಿದ್ರು ಅಭಿಮಾನ್ ಸ್ಟುಡಿಯೋದಲ್ಲಿ ನಮಗೆ ಪುಣ್ಯಭೂಮಿ ಆಗಬೇಕು. ಸರ್ಕಾರ ಎರಡೂ ಕಡೆ ಮಾಡೋಕ್ಕಾಗಿಲ್ಲ ಅಂತಂದ್ರು ಇಲ್ಲಿ ಅಭಿಮಾನ್ ಸ್ಟುಡಿಯೋದಲ್ಲಿ ಅದೇನು ಬೆಲೆ ಬೇಕಾದ್ರೂ ನಾವು ಕೊಡಕ್ಕೆ ರೆಡಿ ಇದ್ದೀವಿ, ಸಿದ್ಧ ಇದ್ದೀವಿ. ಅಭಿಮಾನಿಗಳೆಲ್ಲರೂ ದುಡ್ಡು ದುಡ್ಡು ಹಾಕಿ ಅಭಿಮಾನ್ ಸ್ಟುಡಿಯೋದಲ್ಲಿ ಅದೆಷ್ಟು ಬೆಲೆ ಆಗುತ್ತೋ ಅದು ಕೊಟ್ಟು ನಾವು ಪಡ್ಕೊಳ್ಳೋಕೆ, ಸರ್ಕಾರಕ್ಕೆ ಕೊಟ್ಟು ಪಡ್ಕೊಳ್ಳೋಕೆ ನಾವು ರೆಡಿ ಇದ್ದೀವಿ. ನಮಗೆ ಅಭಿಮಾನಿ ಅಭಿಮಾನಿಗಳೆಲ್ಲ ಸೇರಿ ಈ ಬೃಹತ್ ರಾಜ್ಯಾದ್ಯಂತ ಹೋರಾಟ ಹಮ್ಮಿಕೊಂಡಿದ್ದೀವಿ ಪುಣ್ಯಭೂಮಿಗೋಸ್ಕರ.
ಸರ್, ಇದು ಕೋರ್ಟ್ ನಲ್ಲಿ ದಾವೆ ಹೂಡಿದ್ದಾರೆ. ಈ ನಿಟ್ಟಲ್ಲಿ ಮುಖಂಡರು ನಿಮ್ಮ ಅಭಿಮಾನಿಗಳು ಕೋರ್ಟ್ ನಲ್ಲಿ ಏನಾದ್ರು ವಕೀಲರಿಟ್ಟು ದಾವೆ ಹೂಡಿದ್ದೀರಾ?
ದಾವೆ ನಾವು ಹೂಡಿದ್ದೀವಿ, ದಾವೆ ಹೂಡಿ ನಡ್ಸ್ಕೊಂಡು ಬಂದಿದ್ದೀವಿ. ಇವಾಗ ಕೋರ್ಟಲ್ಲಿ ಏನ್ ಆರ್ಡರ್ ಪಾಸ್ ಆಗಿದೆ ಅಂತಂದ್ರೆ, ಸರ್ಕಾರಕ್ಕೆ ನೀವು ಹೋಗಿ ಮನೆ ಮನವರಿಕೆ ಮಾಡಿ ಸರ್ಕಾರ ಹತ್ರ ನೀವು ಕೇಳಿ ಜಾಗ ಪಡಿಬೋದು ಅಂತ ಇದು ಮಾಡಿದ್ದಾರೆ. ಸರ್ಕಾರಕ್ಕೆ ನಾವು ಇವಾಗ ಕಣ್ತೆರ್ಸ ಕಣ್ತೆರ್ಸೋದಕ್ಕೆ ರಾಜ್ಯಾದ್ಯಂತ ಸುಮಾರು ಐವತ್ತು ಸಾವಿರ ಜನ ಮೇಲ್ಪಟ್ಟು ಇನ್ನೂ ಬರ್ತಾ ಇದಾರೆ ಎಲ್ಲ ಕಡೆನೂ. ಇದು ಒಂದ್ ಲಕ್ಷ ಆಗ್ಬೋದು, ಒಂದೂವರೆ ಲಕ್ಷ ಆಗ್ಬೋದು, ಎರಡು ಲಕ್ಷ ಆಗ್ಬೋದು ಜನಸಂಖ್ಯೆ. ಇದು ಸರ್ಕಾರ ಕಣ್ತೆರೆದು ವಿಷ್ಣುವರ್ಧನ್ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಾಗಿ ಕೇಳ್ಕೊಂತೀವಿ.
ಎಲ್ಲಿಂದ ಬಂದಿದ್ದೀರಾ?
ಮತ್ತೆ ನಾವು ಯಲಹಂಕ ಭಾಗ ಮತ್ತೆ ಭುವನೇಶ್ವರ, ಉಳ್ಳಾಳ್ವಾಡು, ಬೆಂಗಳೂರು ಉತ್ತರ ತಾಲೂಕದಿಂದ ಬಂದಿದ್ದೀವಿ ನಾವು.
ಭುವನೇಶ್ವರಿ ನಗರ, ಉಳ್ಳಾಲ್ವಾಡ.
ಕಡೆದಾಗಿ ಸರ್ಕಾರಕ್ಕೆ ಏನ್ ಮನವಿ ಮಾಡ್ತೀರಾ ಮುಖ್ಯಮಂತ್ರಿಗಳಿಗೆ?
ಸರ್ಕಾರಕ್ಕೆ ವಿಷ್ಣುವರ್ಧನ್ ಅವ್ರಿಗೆ ಪ್ರತಿಯೊಂದು ಇದ್ರಲ್ಲೂ ಅನ್ಯಾಯ ಆಗಿದೆ. ಅವರು ನಮ್ಮ ಕನ್ನಡಿಗರವರು, ಅವರು ಲಕ್ಷಾಂತರ ಮಂದಿ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಅವ್ರಿಗೆ ಅವ್ರಿಗೆ ವಿಷ್ಣುವರ್ಧನ್ ಅವ್ರಿಗೆ ಪುಣ್ಯಭೂಮಿ ಅಭಿಮಾನ್ ಸ್ಟುಡಿಯೋದಲ್ಲಿ ಆಗ್ಬೇಕು, ಅಭಿಮಾನ್ ಸ್ಟುಡಿಯೋದಲ್ಲಿ ಮಾಡ್ಕೊಡ್ಬೇಕಂತ ಇದು ಮಾಡ್ತೀನಿ ನಾನು.
ನಮ್ಮ ಹೆಸರು
ಮಣ್ಣಾಗಿರೋ ಜಾಗ ಬಿಟ್ಬಿಟ್ಟು
ನಮ್ಮ ಹೆಸರು ರಮೇಶ್ ಮುನಿಯಪ್ಪ, ವಿಷ್ಣು ಸೇನಾ ಸಮಿತಿಯಿಂದ.
ನಾರಾಯಣ ಸ್ವಾಮಿ.
ಹೇಳ್ರಿ. ಯಾರು?
ಸರ್ ಸರ್ ಪುಣ್ಯ
ಮಾತಾಡ್ರಿ, ಏನ್ ಮನವಿ ಮಾಡ್ಕೊಂಡ್ರಿ ಸರ್ಕಾರಕ್ಕೆ?
ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೊಂದೇ, ಎಲ್ಲಿ ನಮ್ಗೆ ಮಣ್ಣಾಗಿದೆಯೋ ಅದೇ ಜಾಗಕ್ಕೆ ನಮ್ಗೆ ಒಂದು ಒಂದ್ ಎಕರೆ ಆದ್ರೂ ಕೊಟ್ಟ ಅಂತಂದ್ರೆ ನಮ್ಗೆ ಅಭಿಮಾನಿಗಳಿಗೆಲ್ಲ ಸಂತೋಷ ಆಗಿ ಆಗುತ್ತೆ. ಮತ್ತೆ ಅಲ್ಲಿ ಎಲ್ಲಾನು ಬಾಲಕೃಷ್ಣ ಫ್ಯಾಮಿಲಿ ಅವ್ರು ಬಿಡ್ತಾ ಇಲ್ಲ. ಅವ್ರಿಗೆ ಒಂದೊಂದು ಪೂಜೆ ಮಾಡೋಕ್ಕೋಸ್ಕರ ನಾವು ಕೀಗೋಸ್ಕರ ಅವ್ರ ಮನೆ ಹತ್ರ ಎಲ್ಲ ಅಲ್ದಾಡ್ಬೇಕಾಗುತ್ತೆ. ಅದಕ್ಕೆ ನಮ್ಗೆ ನ್ಯಾಯ ಬೇಕೇ ಬೇಕು ಸರ್.
ಕನ್ನಡ ಚಲನಚಿತ್ರ ಮಂಡಳಿಯಲ್ಲಿ ಎಲ್ಲಾ ಒಂದು ಹೀರೋಗಳಿಗೂ ಅವ್ರದ್ದೇ ಆದ ಒಂದು ಸ್ಥಾನ ಮಾನ ಎಲ್ಲ ಕೊಟ್ಟಿದ್ದೀರಾ. ನಮ್ಮ ವಿಷ್ಣು ಸರ್ ಬಂದು ಡಾಕ್ಟರ್ ರಾಜ್ಕುಮಾರ್ ಬಲಗಣ್ಣಾದ್ರೆ ಎಡಗಣ್ಣು ಡಾಕ್ಟರ್ ವಿಷ್ಣುವರ್ಧನ್ ಅವರು. ಇವ್ರಿಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ? ಬಲಗಣ್ಣು ಒಂದ್ ನ್ಯಾಯನ, ಎಡಗಣ್ಣು ಒಂದ್ ನ್ಯಾಯನ? ಪ್ರತಿಯೊಂದು ಹೀರೋಗೂ ಎಲ್ಲಾ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಡಾಕ್ಟರ್ ವಿಷ್ಣು ವರ್ಧನ್ ಸಾರ್ಗೆ ಯಾವ ಮಕ್ಳಿದ್ದಾರೆ, ಯಾವ ಕುಟುಂಬ ಇದೆ, ಯಾರು ಮುಂದೆ ಬರ್ತಾ ಇಲ್ಲ. ನಾವೇ ಮಕ್ಕಳಾಗಿ ಮುಂದೆ ಬಂದಿದ್ದೀವಿ. ಕನ್ನಡ ಜನತೆಗಳು ಕರ್ನಾಟಕದಲ್ಲಿ ಒಂದೊಂದು ಮನೆಯಲ್ಲೂ ಒಬ್ಬೊಬ್ರು ಅಭಿಮಾನಿಗಳು ಅವ್ರೆ. ಬರೀ ಲೇಡೀಸೇ ಜಾಸ್ತಿ ಇರೋದು ಅಭಿಮಾನಿಗಳು. ಒಬ್ರು ಲೇಡೀಸು ಗಂಡ ಮಕ್ಕಳನ್ನೆಲ್ಲ ಬಿಟ್ಟು ಬರೋಕ್ಕಾಗಲ್ಲ. ಅದಕ್ಕೋಸ್ಕರ ಕರ್ನಾಟಕದಲ್ಲಿ ಇವತ್ತು ಒಂದು ಒಂದೂವರೆ ಲಕ್ಷ ಜನ ಸೇರ್ ಸೇರವ್ರೆ. ಇದಕ್ಕೋಸ್ಕರ ನೀವೆಲ್ಲ ದಯವಿಟ್ಟು ವಿಷ್ಣು ಸಾರ್ಗೆ ಎಡಗಣ್ಣು ಬಲಗಣ್ಣು ಅನ್ನೋದನ್ನ ಬಿಟ್ಬಿಟ್ಟು ಎಲ್ಲಾ ಹೀರೋಗಳು ಏನ್ ಕೊಟ್ಟಿರೋ ನ್ಯಾಯ ಅದೇ ನ್ಯಾಯನ ನಮ್ಮ ವಿಷ್ಣು ಸಾರ್ಗೆ ಕೊಡಬೇಕು. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣುವರ್ಧನ್ ಸಾರ್ಗೆ.